ಅದೆಲ್ಲ ಹೋಗಿ ನೋಡಿ, ನೀರು ನೋಡಿ, ನಿಮ್ಮ ಕಚೇರಿ ಮುಂದೆ ನಾಚಿಕೆ ಆಗುದಿಲ್ಲ ಸರ್ ನಿಮಗೆ? ಇಲ್ಲ, ಜನರಿಗೆ ತೊಂದರೆ ಆಗ್ಬಾರ್ದು. ಜನ ಈ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ ಇನ್ನೂರು ಯೂನಿಟ್ ಕೊಟ್ಟು ನಮ್ಮನ್ನ ಬೈಯುವಂತ ಪರಿಸ್ಥಿತಿ ಮಾಡಬೇಡಿ. ಅದು ನೀರು ಹೋದ್ರೆ ಅದು ನಿಲ್ತದಾ? ನೀವು ಚರಂಡಿ ಡೆಂಗ್ಯೂ ಇದೆ ಈಗ ಇಲ್ಲಿ ನಮ್ಮ
ಅಲ್ಲ ಇಲ್ಲ, ವರ್ಕ್ ನಡೀತಾ ಇದೆ.
ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಟಿಎಂ ಶಹೀದ್ ತೆಕ್ಕಿಲ್ ನೇತೃತ್ವದಲ್ಲಿ MESCOM ಎದುರು ಪ್ರತಿಭಟನೆ. ಸುಳ್ಯ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ನಿರಂತರ ವಿದ್ಯುತ್ ಕಡಿತ ಆಗುವುದನ್ನು ವಿರೋಧಿಸಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಟಿಎಂ ಶಹೀದ್ ತೆಕ್ಕಿಲ್ ನೇತೃತ್ವದಲ್ಲಿ ಸುಳ್ಯ MESCOM ಕಚೇರಿ ಮುಂಭಾಗದಲ್ಲಿ ಸಾಂಕೇತಿಕ ಪ್ರತಿಭಟನೆಯನ್ನು ನಡೆಸಲಾಯಿತು. ಸರ್ಕಾರ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ನೀಡುತ್ತಿದ್ದರೂ ಸರಿಯಾಗಿ ವಿದ್ಯುತ್ ಸರಬರಾಜು ಮಾಡದೆ ಸರ್ಕಾರದ ಹೆಸರು ಕೆಡಿಸುವ ಸ್ಥಿತಿಯುಂಟಾಗಿದೆ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯೇ ಪ್ರತಿಭಟಿಸಬೇಕಾದ ಸ್ಥಿತಿ ಉಂಟಾಗಿದೆ ಎಂದು ಟಿಎಂ ಶಹೀದ್ ತಿಳಿಸಿದರು. ಅಧಿಕಾರಿಗಳು, ಸಿಬ್ಬಂದಿಗಳು ಜನರ ಸಮಸ್ಯೆಯನ್ನು ಅರಿತು ಬದ್ಧತೆಯಿಂದ ಕೆಲಸ ಮಾಡಬೇಕು ಎಂದು ಹೇಳಿದರು. ಎಷ್ಟೆಲ್ಲ ತಾಂತ್ರಿಕ ವ್ಯವಸ್ಥೆಗಳು ಬೆಳೆದಿದ್ರೂ ಸುಳ್ಯದಲ್ಲಿ ಮಾತ್ರ ಈ ರೀತಿ ವಿದ್ಯುತ್ ಸಮಸ್ಯೆ ಉಂಟಾಗುತ್ತಿದೆ ಎಂದು ಪ್ರಶ್ನಿಸಿದರು. ಹಲವು ದಶಕಗಳಿಂದ ಸುಳ್ಯದಲ್ಲಿ ವಿದ್ಯುತ್ ಸಮಸ್ಯೆ ಇದೆ, ಇದಕ್ಕೆ ಶಾಶ್ವತ ಪರಿಹಾರ ಆಗಬೇಕು. ಸುಳ್ಯ ನಗರ, ಸಂಪಾಜೆ, ಆರಂತೋಡು, ಅಜ್ಜಾವರ, ಮಂಡೆಕೋಲು ಮತ್ತಿತರ ಗ್ರಾಮಗಳಲ್ಲಿ ವಾರದಿಂದ ವಿದ್ಯುತ್ ಇಲ್ಲ, ಇದಕ್ಕೆ ಶಾಶ್ವತ ಪರಿಹಾರ ಆಗಬೇಕು ಎಂದು ಶಹೀದ್ ಒತ್ತಾಯಿಸಿದರು. MESCOM ಪುತ್ತೂರು ವಿಭಾಗದ ಎಂಜಿನಿಯರ್ ರಾಮಚಂದ್ರ ಪ್ರತಿಭಟನಾಕಾರರ ಜೊತೆ ಮಾತಾಡಿ ಸಮಸ್ಯೆ ಬಗೆಹರಿಸುವುದಾಗಿ ಭರವಸೆ ನೀಡಿದರು. MESCOM engineer ಸುಪ್ರೀತ್ ಕೂಡ ಇದೇ ವೇಳೆ ಉಪಸ್ಥಿತರಿದ್ದರು. ಸುಳ್ಯದ ವಿದ್ಯುತ್ ಸಮಸ್ಯೆ ಪರಿಹರಿಸಬೇಕು ಎಂದು ಮುಖ್ಯಮಂತ್ರಿ, ಇಂಧನ ಸಚಿವರು ಹಾಗೂ ಮೆಸ್ಕಾಂಗೆ ಮನವಿ ಸಲ್ಲಿಸಲಾಯಿತು. ವಿದ್ಯುತ್ ಸಮಸ್ಯೆ ಸರಿಪಡಿಸದಿದ್ದರೆ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಕೆಯನ್ನ ನೀಡಿದರು. ಸಂಪಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮತಿ ಶಕ್ತಿವೇಲು, ಉಪಾಧ್ಯಕ್ಷ ಎಸ್ಕೆ ಹನೀಫಾ, ಮಾಜಿ ಅಧ್ಯಕ್ಷ ಜೆಕೆ ಹಮೀದ್, ನಗರ ಪಂಚಾಯಿತಿ ಸದಸ್ಯರಾದ ಶರೀಫ್ ಕಂಟಿ, ಸಿದ್ದಿಕ್ ಕೊಕ್ಕೋ, ರಾಜು ಪಂಡಿತ್, ಪ್ರಮುಖರಾದ ರಂಜಿತ್ ರೈ ಮೆನಾಲ, ಅಶ್ರಫ್ ಕುಂಡಿ, ವಿಜಯ್ ಆಲಡ್ಕ, ಅನೀಫ್ ಬೀಜದ ಕೊಚ್ಚಿ, ಸಲೀಂ ಪೆರಂಗೋಡಿ, ಅಬ್ದುಲ್ ಖಾದರ್ ಮೊಟ್ಟೆಂಗಾರು, ಜಮಾಲ್ ಪಂಜ, ಅಬ್ಬಾಸ್ ಅಡ್ಡಂಗಾಯ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲ, ಜನರಿಗೆ ತೊಂದರೆ ಆಗ್ಬಾರ್ದು. ಜನ, ಸಾಮಾನ್ಯ ಜನ, ಸಾರ್ವಜನಿಕರು ಈ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ ಇನ್ನೂರು ಯೂನಿಟ್ ಕೊಟ್ಟು ನಮ್ಮನ್ನ ಬೈಯುವಂತ ಪರಿಸ್ಥಿತಿ ಮಾಡಬೇಡಿ ದಯವಿಟ್ಟು. ಗೊತ್ತಾಯ್ತಲ್ಲ? ಏನು ಅದು ಪ್ರೀತಿ ಅವತ್ತು ನಿಮಗೆಲ್ಲ ಹೇಳಿದೆ, ಮತ್ತೆ ನೀವೇನು ಈಗ ಸ್ವಲ್ಪ
ಟೌನಲ್ಲಿ
ಆಫೀಸಲ್ಲಿ ಇಲ್ಲ,
ಅದೇ ನಮ್ಮ ಡಿಪೆಂಡ್ ಆಗಿ ಮೈನ್ ಸಪ್ಲೈ ಡಿಪೆಂಡ್ ಆಗಿ
ಅದೆಲ್ಲ ಹೋಗಿ ನೋಡಿ, ನೀರು ನೋಡಿ, ನಿಮ್ಮ ಕಚೇರಿ ಮುಂದೆ ನಾಚಿಕೆ ಆಗುದಿಲ್ಲ ಸರ್ ನಿಮಗೆ? ಇಲ್ಲಿ ಒಂದು ಎಕ್ಸಿಕ್ಯೂಟಿವ್ ಆಫೀಸರ್ ಅಲ್ಲ, ಯಾವ ಮಳೆ ಬಂದು ನೀರು ಹೋದ್ರೆ ಅದು ನಿಲ್ತದಾ?
ಎಲ್ಲ ಕಂಟಿನ್ಯೂಸ್ ಮಳೆ ಬಂತಲ್ಲ.
ನೀವು ಚರಂಡಿ ಡೆಂಗ್ಯೂ ಇದೆ ಈಗ ಇಲ್ಲಿ ನಮ್ಮ ಡಾಕ್ಟರ್ಗಳು ಅವರು ಒಂದು ಸಣ್ಣ ಒಂದು ಕಣಿ ಮಾಡಿದ್ರೆ ಈ ನೀರು ಅಷ್ಟು ಬದ್ಧತೆ ಸರ್.
ಅಲ್ಲ ಇಲ್ಲ, ವರ್ಕ್ ನಡೀತಾ ಇದೆ.
ನೀವು ನಿಮ್ಮ ಆಫೀಸು ಕಚೇರಿಯನ್ನೇ ನೀವು ಬದ್ಧತೆಯಲ್ಲಿ ಇಟ್ಕೊಳ್ಳದಿದ್ರೆ ನೀವು ಹಳ್ಳಿಯಲ್ಲಿ.